CherriLearn.
Hello Cherry learners, ನಿಮ್ಮ ನೆಚ್ಚಿನ ಕಲಿಕಾ ತಾಣಕ್ಕೆ ಸ್ವಾಗತ. ಜಿರಾಫೆಯು ಉದ್ದನೆಯ ಕುತ್ತಿಗೆಯನ್ನು ಹೊಂದಿದ್ದರೂ ಅದು ಮನುಷ್ಯರ ಕುತ್ತಿಗೆಯನ್ನೇ ಹೋಲುತ್ತದೆ ಎನ್ನುವುದು ನಿಮಗೆ ತಿಳಿದಿದೆಯೇ? ಹೌದು, ಬನ್ನಿ ಹಾಗಾದರೆ ನಾವು ಇಂದು ಜಿರಾಫೆಯ ಕುತ್ತಿಗೆಯ ಬಗ್ಗೆ ಕೆಲವು ವಿಷಯಗಳನ್ನು ತಿಳಿದುಕೊಳ್ಳೋಣ. ಜಿರಾಫೆಯು ಮಾನವರ ಕುತ್ತಿಗೆಯಲ್ಲಿರುವಷ್ಟೇ ಮೂಳೆಗಳ ಸಂಖ್ಯೆಗಳನ್ನು ಹೊಂದಿದೆ. ಆದರೆ ಅವುಗಳ ಗಾತ್ರ ಹಾಗೂ ಕಾರ್ಯಗಳಲ್ಲಿ ವ್ಯತ್ಯಾಸವಿದೆ. ಜಿರಾಫೆಗಳಿಗೆ ಉದ್ದನೆಯ ಕುತ್ತಿಗೆಯಿಂದ ಆಗುವ ಪ್ರಯೋಜನಗಳೇನು? ಎತ್ತರದ ಮರದಲ್ಲಿರುವ ಎಲೆಗಳನ್ನು ತಲುಪಲು ಈ ಉದ್ದನೆಯ ಕುತ್ತಿಗೆಯು ಜಿರಾಫೆಗಳಿಗೆ ಅನುವು ಮಾಡಿಕೊಡುತ್ತದೆ. ಇತರೆ ಪ್ರಾಣಿಗಳಿಗೆ ಎಟುಕದ ಆಹಾರವು ಜಿರಾಫೆಗಳಿಗೆ ಸುಲಭದಲ್ಲಿ ಎಟುಕಬಲ್ಲದು. ಉದ್ದನೆಯ ಕುತ್ತಿಗೆಯ ಸಹಾಯದಿಂದ ಜಿರಾಫೆಯು ತನ್ನ ಶತ್ರುವನ್ನು ದೂರದಿಂದಲೇ ಪತ್ತೆ ಹಚ್ಚಿ ತಪ್ಪಿಸಿಕೊಳ್ಳಬಲ್ಲದು. ತನ್ನೊಂದಿಗಿರುವ ಇತರೆ ಪ್ರಾಣಿಗಳಿಗೂ ಎಚ್ಚರಿಕೆಯ ಕರೆಯನ್ನು ನೀಡುತ್ತದೆ. ಅವುಗಳ ಉದ್ದನೆಯ ಕುತ್ತಿಗೆಯ ಹೊರತಾಗಿಯೂ ಅವುಗಳು ಮನುಷ್ಯರಂತೆಯೇ 7 ಗರ್ಭಕಂಠದ ಕಶೇರುಖಂಡಗಳನ್ನು ಹೊಂದಿವೆ. ಹಾಗಾದರೆ ಅವುಗಳ ಕುತ್ತಿಗೆ ಉದ್ದವಿರಲು ಕಾರಣವೇನು? ಅವುಗಳ ಪ್ರತಿ ಕಶೇರುಖಂಡವು 10 ಇಂಚುಗಳಷ್ಟು ಉದ್ದವಾಗಿದ್ದು ಅವುಗಳು ಕುತ್ತಿಗೆಯನ್ನು 6 ಅಡಿಗಳವರೆಗೆ ವಿಸ್ತರಿಸಲು ಅನುವು ಮಾಡಿಕೊಡುತ್ತದೆ. ಆದರೆ ಮನುಷ್ಯನೊಬ್ಬನ ಕಶೇರುಖಂಡವು 1ರಿಂದ 2 ಇಂಚುಗಳಷ್ಟು ಮಾತ್ರ ಉದ್ದವಿರುತ್ತದೆ. ಜಿರಾಫೆಗಳು ತಮ್ಮ ಕಶೇರುಖಂಡಗಳ ನಡುವೆ ವಿಶಿಷ್ಟವಾದ ಕೀಲುಗಳನ್ನು ಹೊಂದಿದ್ದು ಅವುಗಳು ಕುತ್ತಿಗೆಗೆ ವ್ಯಾಪಕವಾದ ಚಲನೆಯನ್ನು ನೀಡುತ್ತದೆ. ಅವುಗಳ ಬಲವಾದ ಸ್ನಾಯುಗಳು ಮತ್ತು ಅಸ್ಥಿರಜ್ಜುಗಳು ಈ ಭಾರವಾದ ಕುತ್ತಿಗೆಯನ್ನು ಹಿಡಿದಿಡಲು ಅಗತ್ಯವಾದ ಬೆಂಬಲವನ್ನು ನೀಡುತ್ತವೆ. ರಕ್ತ ಪರಿಚಲನೆ. ಜಿರಾಫೆಗಳ ಕುತ್ತಿಗೆ ಉದ್ದವಿರುವುದರಿಂದ ಅವುಗಳ ಮೆದುಳಿಗೆ ರಕ್ತವನ್ನು ಪಂಪ್ ಮಾಡಲು ಶಕ್ತಿಯುತವಾದ ಹೃದಯದ ಅಗತ್ಯವಿರುತ್ತದೆ. ಅವುಗಳ ಹೃದಯವು 25 ಪೌಂಡ್ಗಳವರೆಗೆ ತೂಗುತ್ತದೆ. ಅವುಗಳು ತಮ್ಮ ತಲೆಯನ್ನು ಬಗ್ಗಿಸಿದಾಗ ಒಮ್ಮೆಗೇ ರಕ್ತದ ಸಂಚಾರ ಕೆಳಗೆ ಆಗುವುದನ್ನು ತಡೆಹಿಡಿಯಲು ವಿಶೇಷ ಕವಾಟಗಳನ್ನು ಸಹ ಹೊಂದಿದೆ. ದೇಹದ ಉಷ್ಣತೆಯ ನಿಯಂತ್ರಣ. ಅವುಗಳ ಉದ್ದನೆಯ ಕುತ್ತಿಗೆಗಳು ತಮ್ಮ ದೇಹದ ಮೇಲ್ಮೈ ವಿಸ್ತೀರ್ಣವನ್ನು ಹೆಚ್ಚಿಸುವ ಮೂಲಕ ಶಾಖವನ್ನು ನಿರ್ವಹಿಸಲು ಸಹಾಯ ಮಾಡುತ್ತದೆ. ಜಿರಾಫೆಯ ಕುತ್ತಿಗೆಯು ರಕ್ತನಾಳಗಳ ಒಂದು ಅಪರೂಪದ ವ್ಯವಸ್ಥೆಯನ್ನು ಹೊಂದಿದ್ದು ಅದು ಜಿರಾಫೆಯನ್ನು ಯಾವುದೇ ಬಿಸಿ ವಾತಾವರಣದಲ್ಲಿಯೂ ತಂಪಾಗಿಸುವ ಕಾರ್ಯವನ್ನು ವಹಿಸುತ್ತದೆ.
ದೇಹದ ಇತರ ಭಾಗಗಳಿಂದ ಬರುವ ತಂಪಾದ ರಕ್ತದಿಂದ ಮೆದುಳಿಗೆ ಹೋಗುವ ಬಿಸಿ ರಕ್ತವು ಕೂಡ ತಂಪಾಗುತ್ತದೆ. ಇದು ಹೊರಗೆ ತುಂಬಾ ಬಿಸಿಯಾಗಿರುವಾಗಲೂ ಜಿರಾಫೆಯ ಮೆದುಳನ್ನು ತಂಪಾಗಿರಿಸುತ್ತದೆ. ಮೋಜಿನ ಸಂಗತಿ ಏನೆಂದರೆ, ಜಿರಾಫೆಗಳು ಜನಿಸಿದಾಗ ಅವುಗಳು ಸಣ್ಣ ಕುತ್ತಿಗೆಯನ್ನು ಹೊಂದಿರುತ್ತದೆ. ಬೆಳೆಯುತ್ತಿದ್ದಂತೆ ಅವುಗಳ ಕುತ್ತಿಗೆಯು ಉದ್ದನೆಯ ಕುತ್ತಿಗೆಯಾಗಿ ಮಾರ್ಪಾಡಾಗುತ್ತದೆ. ಜಿರಾಫೆಗಳು ತಮ್ಮ ನಾಲಿಗೆಯಿಂದ ತಮ್ಮ ಕಿವಿಯನ್ನು ಸ್ವಚ್ಛ ಮಾಡಿಕೊಳ್ಳಬಲ್ಲದು. ಆದರೆ ತಮ್ಮ ಉದ್ದನೆಯ ಕುತ್ತಿಗೆಯ ಕಾರಣದಿಂದ ಅವುಗಳು ನೀರು ಕುಡಿಯಬೇಕಾದರೆ ಕಾಲನ್ನು ಅಗಲ ಮಾಡಿಯೇ ಕುಡಿಯಬೇಕಾಗುತ್ತದೆ. ಜಿರಾಫೆಯ ಈ ಅಪರೂಪದ ಕುತ್ತಿಗೆಯು ಪ್ರಕೃತಿಯ ಒಂದು ಅದ್ಭುತ. ಈ ಕುತ್ತಿಗೆಯು ತಾಪಮಾನ ನಿರ್ವಹಣೆಯಲ್ಲಿ ತೊಡಗುವ ರೀತಿ ನಮ್ಮನ್ನು ಆಶ್ಚರ್ಯಚಕಿತವಾಗಿಸುತ್ತದೆ ಅಲ್ಲವೇ? ಜಿರಾಫೆಯ ಕುತ್ತಿಗೆಯ ಕುರಿತಾದ ಈ ಮಾಹಿತಿಯನ್ನು ಇತರರಿಗೂ ಹಂಚಿಕೊಳ್ಳಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿಯೊಂದಿಗೆ ಮತ್ತೆ ಬರುತ್ತೇವೆ.